ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಗೆಜ್ಜಗಾರಗುಪ್ಪೆ ಗ್ರಾಮದ ಶ್ರೀ ಮುರಾರಿ ಸ್ವಾಮಿಗಳ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಕುಮಾರಸ್ವಾಮಿ ಸ್ವಾಮೀಜಿಗಳು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ಉಚಿತವಾಗಿ ಸಾಕಷ್ಟು ಭಕ್ತರುಗಳನ್ನು ಕರೆದುಕೊಂಡು ಹೋಗಿ ಬಂದ ನಂತರ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಹಾಗೂ ಕುಂಭಮೇಳಕ್ಕೆ ಹೋಗಿ ಬಂದಂಥ ಭಕ್ತರುಗಳು ಕೂಡ ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ನಂತರ ಭಜನಾ ಕಾರ್ಯಕ್ರಮ ನಡೆಸಿದರು.
ಪರಮ ಪವಿತ್ರಳು, ವಿಶ್ವವಂದನೀಯಳು, ಜಗಜ್ಜನನಿ ಭಾರತ ಮಾತೆಗೆ ಶಿರಬಾಗಿ ನಮಿಸುತ್ತಾ ಗುರು ಪರಂಪರೆಗೆ ಹಣೆಬಡಿದು, ಭಾರತ ಅಂದರೆ ಧರ್ಮ, ಗಂಗೆ, ವಿದ್ವತ್ತು, ಋಷಿಮುನಿಗಳ ತಪೋ ಪುಣ್ಯಭೂಮಿಯ ಪರಂಪರೆ. ಕೆಂಪೇಗೌಡ ನಾಡಿನ ಮಾಗಡಿ ಸೀಮೆಯ ಮುರಾರಿ ಮಠದಲ್ಲಿ ನಾವಿದ್ದೇವೆ. ಮುರಾರಿ ಮಠದ ಪೀಠಾಧ್ಯಕ್ಷರಾದಂಥ ಡಾಕ್ಟರ್ ಕುಮಾರಸ್ವಾಮೀಜಿಯವರು ಶಿಷ್ಯ ಪರಂಪರೆಯನ್ನು ಇಲ್ಲಿಂದ ಪ್ರಯಾಗ್ರಾಜ್ಗೆ ಕರ್ಕೊಂಡು ಹೋಗ್ತಾರೆ. ಗಂಗೆಯ ಪವಿತ್ರ ಸ್ಥಳದಲ್ಲಿ, ಗಂಗೆ ಯಮುನಾ ತ್ರಿವೇಣಿ ಸಂಗಮದಲ್ಲಿ ಭಕ್ತರ ಮಾನಸಿಕ ತುಮುಲಗಳನ್ನು ತೊಳೆದು ಪದೋನ್ನತಿಯನ್ನು, ಆಧ್ಯಾತ್ಮಿಕ ಚಿಂತನೆಯನ್ನು, ಧಾರ್ಮಿಕ ಚಿಂತನೆಯನ್ನು, ದೇಶ ಪ್ರಗತಿಯನ್ನು, ಮಾನವ ಬಂಧುತ್ವವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಗುರುಗಳೇ, ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಮುರಾರಿ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಿಸ್ತಾ 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ರೆಡಿ ಆಗ್ತಾಯಿದ್ವಿ. ಆ ಸಮಯದಲ್ಲಿ ಮುರಾರಿ ಸ್ವಾಮಿಗಳಿಂದ ಒಂದು ಆದೇಶ ಬಂತು, ನೀವು ಮಾತ್ರ ಹೋಗುವಂಥದ್ದಲ್ಲ, ನಿಮ್ಮ ಶಕ್ತಿ ಮೀರಿ ಒಂದಷ್ಟು ಜನಗಳನ್ನು ಕುಂಭಮೇಳಕ್ಕೆ ಕರೆದು ಅವ್ರಿಗೆ ದರ್ಶನ ಮಾಡಿಸುವಂಥದ್ದು, ಕುಂಭ ಪವಿತ್ರವಾದಂತಹ ಅಮೃತದಲ್ಲಿ ಕುಂಭಸ್ನಾನವನ್ನು ಮಾಡಿಸುವಂಥ ಕಾರ್ಯವನ್ನು ನಿಮ್ಮ ಮಠದ ವತಿಯಿಂದ ಮಾಡಬೇಕು ಅಂತೇಳಿ ಆ ಸ್ವಾಮಿಗಳ ಆದೇಶ ಆಯಿತು. ಹಾಗಾಗಿ ನಾನು ಒಂದು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದೆ, ಎಷ್ಟು ಜನ ಬೇಕಾದ್ರೂ ಉಚಿತವಾಗಿ ಬರ್ಬೋದು ಅಂತೇಳಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೆ. ಒಂದಷ್ಟು ಜನ ಬಂದರು, ಜೊತೆಗೆ ಕೆಲವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಮೊದಲನೇ ತಂಡದಲ್ಲಿ 23 ಜನ ಇದ್ದರು. ಏಕೆಂದರೆ ಎಷ್ಟೋ ಜನ ಹೇಳಿದ್ರು ನಮಗೆ ಬರಲಿಕ್ಕೆ ಸಮಯ ಆಗಲಿಲ್ಲ, ಆಗ್ತಾಯಿಲ್ಲ ಅಂತ ಹೇಳಿದ್ರು. ಎಷ್ಟು ಜನ ಬಂದಿದ್ದರು. ಮೊದಲನೇ ತಂಡ ತುಂಬ ಸಾಧಕರ ತಂಡ ಬಂದಿದ್ದಂಥದ್ದು. ಹಾಗಾಗಿ ಅವರೆಲ್ಲರನ್ನೂ ಕೂಡ ಕರ್ಕೊಂಡೋಗಿ ಕುಂಭ ಸ್ನಾನ ಪ್ರಯಾಗ್ನ ಕುಂಭಮೇಳದಲ್ಲಿ, ಮಹಾಕುಂಭಮೇಳದಲ್ಲಿ ಭಾಗವಹಿಸೋರಿಗೆಲ್ಲ ಮಾರ್ಗದರ್ಶನವನ್ನು ನೀಡಿ ಅವರೆಲ್ಲರಿಗೂ ಕೂಡ ಆ ಮಹಾಕುಂಭಮೇಳದಲ್ಲಿ ಬಂದಿರುವಂಥ ದಿವ್ಯ ಪುರುಷರ, ಮಹಾಪುರುಷರ, ದೇವಾನು ದೇವತೆಗಳ ಎಲ್ಲರ ಅನುಗ್ರಹ ಆಗಲಿ, ಅವರೆಲ್ಲ ಕುಟುಂಬಗಳು ಸಮೃದ್ಧಿಯಾಗಲಿ ಅಂತೇಳಿ ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡಿದ್ವಿ, ಮಠದ ವತಿಯಿಂದ ಮಾಡಿದ್ವಿ ಕರ್ಕೊಂಡೋಗಿ. ಅದಾದ ನಂತರದಲ್ಲಿ ಕರ್ನಾಟಕದಿಂದ ಸಾವಿರಾರು ಜನ ಮಹಾಕುಂಭಕ್ಕೆ ಬಂದಿದ್ದರು. ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿದ್ವಿ. ಏಕೆಂದರೆ ಅವ್ರು ಯಾರು ಪರಿಚಯನೇ ಇಲ್ಲದೆ ಇರುವಂಥವ್ರು, ಪರಿಚಯನೇ ಇಲ್ಲದೆ ಇರುವಂಥವ್ರನ್ನ ಕರ್ಕೊಂಡೋಗಿ ಮಾರ್ಗದರ್ಶನವನ್ನು ಮಾಡಿ ಅವರೆಲ್ಲರಿಗೂ ಕೂಡ ಕುಂಭ ಸ್ನಾನವನ್ನು ಮಾಡಿಸಿ ಅಲ್ಲಿರುವಂಥ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸಿದ್ವಿ. ಸಾವಿರೋಪಾದಿಯಲ್ಲಿ ಬಂದರು, ಅವರೆಲ್ಲರಿಗೂ ಕೂಡ ಉಳ್ಕೊಳ್ಳುವಂಥ ವ್ಯವಸ್ಥೆಗಳನ್ನು ಮಾಡಿದ್ವಿ. ಊಟೋಪಚಾರಗಳ ವ್ಯವಸ್ಥೆಗಳನ್ನು ಎಲ್ಲನೂ ಕೂಡ ನಮ್ಮ ಮಠದ ವತಿಯಿಂದ ಮಾಡಿದ್ವಿ. ಹಾಗಾಗಿ ಎಲ್ಲರ ಶ್ರೀ ಮುರಾರಿ ಸ್ವಾಮಿಗಳ ಅನುಗ್ರಹ ಎಲ್ಲರ ಕುಟುಂಬಗಳಿಗೆ ಇರಲಿ ಅಂತೇಳಿ ಈ ಮೂಲಕ ಆಶಿಸ್ತೇನೆ.
ನಮ್ಮಲ್ಲೊಂದು ಜನಪದ ಮಾತಿದೆ, ಹೂವಿನೊಂದಿಗೆ ನಾರು ಕೂಡ ಸ್ವರ್ಗಕ್ಕೆ ಹೋಯಿತು ಅಂತ. ಸಾಂಸಾರಿಕ ಜಂಜಡದಲ್ಲಿ ಮುಳುಗೇಳ್ತಾ ಇದ್ದಂಥ ಸದ್ಭಕ್ತರನ್ನ ತ್ರಿವೇಣಿ ಸಂಗಮಕ್ಕೆ ಪ್ರಯಾಗರಾಜ್ಗೆ ಕರ್ಕೊಂಡೋಗಿ ಅವರ ಮಾನಸಿಕ ಶುದ್ಧಿ, ದೈಹಿಕ ಶುದ್ಧಿ, ಭಾವನಾತ್ಮಕ ಶುದ್ಧಿ, ಬಂಧುತ್ವವನ್ನು ಬೆಳೆಸಿದಂಥ ಗುರುಗಳಿಗೆ ಧನ್ಯವಾದಗಳು. ಮಾಗಡಿ ಸೀಮೆಯ ಆಧ್ಯಾತ್ಮಿಕ ಚಿಂತಕರು, ಭವಬಂಧುಗಳಾದಂಥ ಮುರಾರಿ ಸ್ವಾಮೀಜಿಗಳ ಮಠದ ಪೀಠಾಧ್ಯಕ್ಷರಾದಂಥ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ ಬೆಂಗಳೂರು, ಮಾಗಡಿ ಸುತ್ತಮುತ್ತಲ ಎಲ್ಲ ಭಕ್ತರು ಕೂಡ ಪ್ರಯಾಗರಾಜ್ಗೆ ಹೋಗಿದ್ರು, ಕುಂಭಮೇಳದಲ್ಲಿ ಭಾಗವಹಿಸಿದರು. ಈಗ ಅಲ್ಲಿ ಭಾಗವಹಿಸಿದಂಥ ಕೆಲವರು ತಮ್ಮ ಅನುಭೂತಿಯನ್ನು ತಮ್ಮ ಮುಂದೆ ಹಂಚ್ಕೊಳ್ಬೇಕಂತ ಕೇಳ್ಕೊತೇವೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ನಮಗೆ ಶ್ರೀ ಶ್ರೀ ಡಾಕ್ಟರ್ ಶ್ರೀ ಶ್ರೀ ಕುಮಾರಸ್ವಾಮಿ ಸ್ವಾಮೀಜಿಯವರಿಂದ ಶ್ರೀ ಮುರಾರಿ ಸ್ವಾಮಿ ಮಠದ ಒಂದು ದೈವಾನುಗ್ರಹದಿಂದ ಇವರ ಮಾರ್ಗದರ್ಶನದಿಂದ ನಾವೆಲ್ಲ ಯಶಸ್ವಿಯಾಗಿ ಕುಂಭಮೇಳದಲ್ಲಿ ಒಂದು 30-35 ದಿವಸದ ಕಾಲ ಪ್ರತಿಯೊಬ್ಬರಿಗೂ ಬರೋರಿಗೆಲ್ಲ ಥರದ್ದು ಸಹಾಯಗಳು ಸಹಕಾರಗಳು ಮಾಡಿಕೊಟ್ಟು ನಮ್ಗಾದಂಥ ಅನುಭವ ನಾವು ವರ್ಣಿಸಲಾಗದಂಥ ಅನುಭವ. ಅದು ಜೀವನದಲ್ಲಾಗೋದು ಒಂದು ಸತಿ 144 ವರ್ಷಕ್ಕೆ ಆಗೋವಂಥ ಈ ಥರದ್ದು ಒಂದು ಪವಿತ್ರ ಕುಂಭಸ್ನಾನಕ್ಕೆ ಶ್ರೀ ಕುಮಾರಸ್ವಾಮಿಯವರ ಮಾರ್ಗದರ್ಶನದಿಂದ ಭಾಳ ತುಂಬ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು. ಅದನ್ನು ವರ್ಣಿಸೋಕ್ಕಾಗಲ್ಲ, ನಾನು ಹೇಳೋದು ಇಷ್ಟೇ. ಬಟ್ ಪ್ರತಿಯೊಬ್ಬರಿಗೂ ಬರಬೇಕು ಅಂತ ಆಶಿಸ್ತೀವಿ. ಯಾರ್ಯಾರಿಗಾಯ್ತೋ ಅನುಕೂಲ ಆಯಿತೋ ಅವರೆಲ್ಲ ಬಂದರು. ಇದು ನಾನು ವರ್ಣಿಸೋಕ್ಕಾಗಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಪದೇ ಪದೇ. ತುಂಬಾ ಚೆನ್ನಾಗಿತ್ತು, ತುಂಬ ಒಳ್ಳೆ ಅರೇಂಜ್ಮೆಂಟ್ಸು, ಪ್ರತಿಯೊಂದು ನಾವು ಅಂದ್ಕೊಂಡಂಗೆ ಆಯಿತು. ನಮ್ಗೆ ಯಾರೋ ಹೇಳ್ಕೊಟ್ಟು ಇದ್ದಂಗೆ ಆ ಥರ ಆಯಿತು. ಅಷ್ಟು ನಾವು ಧನ್ಯವಾದಗಳು ಮುರಾರಿ ಸ್ವಾಮಿ ಮಠಕ್ಕಾಗಲಿ, ನಮ್ಮ ಶ್ರೀ ಶ್ರೀ ಕುಮಾರಸ್ವಾಮಿಯವರ ಮಾರ್ಗದರ್ಶನದ್ದು ಮತ್ತು ಅವರ ಅನುಗ್ರಹದಿಂದ ಇದೆಲ್ಲ ಸಾರ್ಥಕವಾಯಿತು. ಹರಿ ಓಂ, ಹರ ಹರ ಮಹಾದೇವ್.
ಜೈ ಗುರುದೇವ ದತ್ತ. ನನ್ನ ಹೆಸರು ವೀಣಾ ಅಂತ, ಬ್ಯಾಂಗ್ಳೂರಿಂದ ಬಂದಿರೋದು. ನಾವು ಹೋಗ್ಬೇಕಂತ ಯೋಚನೆನೇ ಮಾಡಲಿಲ್ಲ. ಕುಂಭಮೇಳಕ್ಕೆ ಹೋಗ್ತೀವಂತ ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ. ಆದರೆ ಇವರು ಕುಮಾರಸ್ವಾಮಿಯವ್ರ ಮೆಸೇಜ್ ನೋಡಿಬಿಟ್ಟು ನನ್ನ ಮಗ ಹೋಗ್ತಾನಂತ ಅವನಿಗೆ ಎನ್ಕರೇಜ್ ಮಾಡ್ತಾ ಇದ್ದೆ. ಯಾಕಂದರೆ ನನಗೆ 74 ಇಯರ್ಸ್ ಆಗಿದೆ, ನನಗೆ ಕುಂಭಮೇಳ ನೋಡೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡಿದ್ದೆ ನಾನು. ಆದರೆ ಗುರುಗಳು ಏನಂದ್ರಂದರೆ, ಗುರುಗಳೇ ನನಗೆ ಏಜ್ ಆಗಿದೆ, ನಾ ಬರೋಕ್ಕಾಗಲ್ಲ, ತುಂಬ ತೊಂದರೆ ಆಗುತ್ತೆ ಅಂದಾಗ, ಖಂಡಿತ ನಿಮ್ಗೆ ಆಗುತ್ತಮ್ಮ ಅಂತ ಎರಡು, ಇನ್ನು ಹಂಸಾನಂದ ಅಂತ ಗುರುಗಳಿದ್ದಾರೆ ಮತ್ತು ಕುಮಾರಸ್ವಾಮಿ ಅಂತ ಇಬ್ಬರು ಗುರುಗಳಿದ್ದಾರೆ. ಇಬ್ಬರೂ ನೀವು ಮಾಡ್ತೀರಮ್ಮ ಈ ಇದನ್ನು ಕುಂಭಮೇಳ, ನೀವು ಹೋಗ್ತೀರಿ, ನೀವು ಚೆನ್ನಾಗಿ ದರ್ಶನ ಎಲ್ಲ ಮಾಡ್ತೀರಿ ಅಂತ ಹೇಳಿದರು. ಅದಕ್ಕೋಸ್ಕರ ಹೋದೆ ನಾನು ಧೈರ್ಯ ಮಾಡಿ. ನನಗೆಲ್ಲೂ ತೊಂದರೆ ಆಗಲಿಲ್ಲ, ಒಂದು ಕಡೆನೂ ತೊಂದರೆ ಆಗಲಿಲ್ಲ. ಇವರಿಬ್ಬರು ಗುರುಗಳ ಸನ್ನಿಧಿಲಿ ಹೋಗೋದೇ ಒಂದು ದೊಡ್ಡ ಇದು ಗ್ರೇಟ್. ಆಮೇಲೆ ಅವರ ಆಶೀರ್ವಾದದಿಂದ ಇಷ್ಟೆಲ್ಲ ಮಾಡೋಕ್ಕಾಯಿತು. ಆಮೇಲೆ ಈ ಎಕ್ಸ್ಪೀರಿಯನ್ಸ್ ಅಂತೂ ಯಾರಿಗೂ ಹೇಳೋಕ್ಕಾಗಲ್ಲ, ಅವ್ರವರು ಏನೇನು ಅನುಭವಿಸಿರ್ತಾರೋ ಅವ್ರವ್ರಿಗೆ ಗೊತ್ತಿರುತ್ತೆ. ನಮಗೆ ಈ ಥರ ದೇವರು ಮಾಡಿಕೊಟ್ರು ಅಥವಾ ಗುರುಗಳು ಮಾಡಿಕೊಟ್ರು ಏನು ನಮಗೇನು ಗೊತ್ತಿಲ್ಲ, ಹೂವಿನ ಥರ ಮಾಡಿಕೊಟ್ಟಿದ್ದಾರೆ. ಎಲ್ಲೂ ಒಂದು ದಿನ ಒಂದು ಸೆಕೆಂಡ್ ನಮಗೆ ಯಾವ ಥರದಲ್ಲೂ ತೊಂದರೆ ಆಗಿಲ್ಲ. ಅಲ್ಲಿ ವೈಬ್ರೇಷನ್ ಹೇಗಿತ್ತಂದರೆ ನಮಗೆ ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಂದರೆ ನಮ್ಮ ಮೈಂಡ್ ಎಲ್ಲೋ ಇದ್ದೀವಿ, ನಾವು ಯಾವುದೋ ವರ್ಲ್ಡಲ್ಲಿ ಇದ್ದಂಗೆ ಇದ್ವಿ, ನಮಗೆ ಅರ್ಥನೇ ಆಗ್ತಿಲ್ಲ, ನಾವು ಇದ್ದೀವ ಇಲ್ವಾ ಏನೂ ಗೊತ್ತಿಲ್ಲ. ಹೋಗ್ತಾನೆ ಇದ್ದೀವಿ, ಹೋಗ್ತಾನೆ ಇದ್ದೀವಿ, ಅಷ್ಟೇ ಆಗ್ತಾಯಿತ್ತು. ಗಂಗೆ ಸ್ನಾನ ಮಾಡೋದು, ಇದು ಮಾಡೋದು, ಸಂಗಮಲ್ಲಿ ಸ್ನಾನ ಮಾಡೋದು, ಇಷ್ಟೇ. ಜೀವನದಲ್ಲಿ ಇದೇನಾ ಇದೇನಾ ಅನಿಸ್ಬಿಟ್ಟಿತ್ತು. ಮಹಾಕುಂಭ ಅಂದರೆ ಇದೇನಾ ಅಂತ ನಮಗೆ ಅವತ್ತೇ ಎಕ್ಸ್ಪೀರಿಯನ್ಸ್ ಆಗಿರೋದು. ಆಮೇಲೆ ಇನ್ನೇನು ಹೇಳೋದು, ಅವರು ನಾವು ಯಾವ ಥರ ಚಿರಋಣಿ ಆಗಿರ್ತೀವಿ ಅಂದರೆ ಗುರುಗಳಿಗಾಗಲಿ ದೇವರಿಗಾಗಲಿ ಗೊತ್ತಿಲ್ಲ. ಅದು ಆ ಥರ ನಮಗೆ ಅಂಥ ಒಂದು ಚಾನ್ಸ್ ಜೀವನದಲ್ಲಿ ಕೊಟ್ಟಿದ್ದಾರೆ, ಮರೆಯೋಕ್ಕೆ ಸಾಧ್ಯ ಇಲ್ಲ.
ನಮಸ್ಕಾರ, ಅನುಷಾ ಅಂತ ಬೆಂಗಳೂರಿಂದ.
ಗುರುಭ್ಯೋ ನಮಃ. ಮುರಾರಿ ಮಠದಿಂದ ಕುಮಾರಸ್ವಾಮಿಗಳು ನಮ್ಮನ್ನೆಲ್ಲ ಕುಂಭಮೇಳಕ್ಕೆ ಕರ್ಕೊಂಡೋದ್ರು. ಅಂದ್ಕೊಳ್ದೇನೆ ಇರೋವಂಥ ರೀತಿಯಲ್ಲಿ ನಾನು ಕುಂಭಮೇಳಕ್ಕೆ ಜಾಯ್ನ್ ಆದೆ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿತ್ತು ನಾವು ಕುಂಭಮೇಳಕ್ಕೆ ಹೋಗಿದ್ದಿದ್ದು. ಎಲ್ಲ ಅಲ್ಲಿ ಸಾಧು ಸಂತರನ್ನೆಲ್ಲ ನೋಡಿದ್ವಿ, ಮತ್ತು ಅಲ್ಲೆಲ್ಲ ಓಡಾಡಿದ್ವಿ. ಆಲ್ಮೋಸ್ಟ್ ಒಂದು 6 to 7 days ನಾವು ಅಲ್ಲಿದ್ವಿ. ಸೊ ಅಲ್ಲಿ ಎಲ್ಲ ಅಖಾಡಗಳಲ್ಲೆಲ್ಲ ಫುಲ್ಲು ಗುರುಗಳೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ದರು. ಅವ್ರನ್ನೆಲ್ಲ ಮೀಟ್ ಮಾಡಿದ್ವಿ, ಅವ್ರ ಆಶೀರ್ವಾದಗಳನ್ನ ಪಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ತೀರ್ಥ ಸ್ನಾನನೂ ಮಾಡಿದ್ವಿ. ನಾವು ಬನ್ಕಂಡಿ ಬಾಬಾ ಅವರ ಆಶ್ರಮದಲ್ಲಿ ಉಳ್ಕೊಂಡಿದ್ವಿ ಕುಮಾರಸ್ವಾಮಿ ಗುರೂಜಿಗಳಿಂದ. ಸೊ ಅವ್ರ ಆಶೀರ್ವಾದ ಎಲ್ಲ ನಾವು ತಗೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರಬೇಕು. Thank you.
ಜಯ ಗುರುದೇವ ದತ್ತ. ಕುಂಭಮೇಳ ಅನ್ನೋದು ಕೇಳಿದ್ರಿ, ಆಮೇಲೆ ನಮ್ಮ ಗುರುಗಳು ಕರ್ಕೊಂಡೋಗಿದ್ರು. ಆದರೆ ಒಂದು ಆಸೆ ಆಯಿತು ಕುಂಭಮೇಳ ನೋಡ್ಬೇಕನ್ನೋದು. ಅದೇ ಥರ ಗುರುಗಳೇ ನಮ್ಮನ್ನು ಕರ್ಕೊಂಡೋಗಿ, ಗುರುಗಳು ಕುಮಾರಸ್ವಾಮಿ ಅವರು, ಅವ್ರ ಮಠ ಮುರಾರಿ ಬಾಬು ಮಠ ಅಂತ, ಅಲ್ಲಿಂದ ನಾವು ಕುಂಭಮೇಳಕ್ಕೆ ಹೋಗಿದ್ದು ಬಂದಿದ್ದು ಯಾವುದೂ ನಮಗೆ ಗೊತ್ತಾಗ್ತಿಲ್ಲ. ಅವರ ಆಶೀರ್ವಾದದಿಂದ ಒಂದೊಂದು ಹೆಜ್ಜೆನೂ ಹೇಗೆ ಹೋಗಿ ಬಂದ್ರಿ ಅನ್ನೋದು ಗೊತ್ತಿಲ್ಲ. ಆದರೆ ಅಲ್ಲಿ ನಾವು 5 ದಿನ ಇದ್ದಾಗ ಎಲ್ಲ ಹೋಮಗಳು, 3 ದಿನ ಹೋಮಗಳು, ಆಮೇಲೆ 3 ದಿನ ಗಂಗಾ ಸ್ನಾನ, ಆಮೇಲೆ ಮಹಾಸ್ನಾನ, ಸಾರಿ ಸಾಹಿ ಸ್ನಾನ ಹಲ್ಸು ಮಾಡಿಸ್ಕೊಟ್ರು ನಮಗೆ. ಅದೆಲ್ಲ ಮಾಡಿ ಬಂದ ಮೇಲೆ ನಮಗೆ ಒಂದೊಂದು ಕ್ಷಣ ಏನು ನಡೀತಿದೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಆದರೆ ಒಂದು ಮಾತ್ರ ಗೊತ್ತಾಗ್ತದೆ, ಅನುಗ್ರಹ ಎಲ್ಲ ಹೇಗೆ ಬಂತು ಅನ್ನೋದು ಗುರುಗಳಿಂದ ನಾವು ನಡ್ಕೊಂಡು ಹೋಗಿ ಬಂದಿದ್ದರಿಂದ ಸದಾ ನಮ್ಮ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡ್ಕೊತೀನಿ. ಜಯ ಗುರುದೇವ ದತ್ತ.
ಶಿವ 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 ಓಂ ಹರ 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 ಓಂ. ಶಿವ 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 ಓಂ ಹರ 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 ಓಂ. ಸಾಯಿ ಶಂಕರ ಓಂ ಶಿರಡಿ ಸಾಯಿ ಪ್ರಜ್ವಲ ಓಂ. ಸಾಯಿ ಶಂಕರ ಓಂ ಶಿರಡಿ ಸಾಯಿ ಪ್ರಜ್ವಲ ಓಂ. ಸಾಯಿ ಶಂಕರ ಓಂ ಶಿರಡಿ ಸಾಯಿ ಪ್ರಜ್ವಲ ಓಂ. ಶಿವ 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 ಓಂ ಹರ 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 ಓಂ. ಶಿವ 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 ಓಂ ಹರ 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 ಓಂ. ಡಮ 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 ಡಮರು ಬಾಜೆ ಭೋಲೆ ಶಂಕರ
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.